ನಮಸ್ತೆ. ಇದು 30 ಗುಂಟೆ ಜಾಗ. ಸುತ್ತ ಬೌಂಡ್ರಿ ಫಿಕ್ಸ್ ಆಗಿ ಫೆನ್ಸ್ ಆಗೈತೆ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ನಿಮಗೆ ರೋಡ್ಗೆ ಒಂದು 150 ಅಡಿ ಬರುತ್ತೆ. ರೋಡ್ಗೆ 150 ಅಡಿ ಸಿಗುತ್ತೆ. ಗಾಡಿ ಗಾಡಿ ಐತಲ್ಲ, ಅದೇ ರಸ್ತೆ. ರಸ್ತೆಗೆ 150 ಅಡಿ ಸಿಗುತ್ತೆ. Pure red soil. ಜಾಗದಲ್ಲಿ ಒಂದು ಫಲ ಬಿಡುವಂತಹ ಆರು ಮಾವಿನ ಮರಗಳಿವೆ. ಎಲ್ಲ ಫಲ ಬಿಟ್ಟಿದೆ ಮಾವಿನ ಮರಗಳು. ಆರು ಫಲ ಬಿಡುವಂಥ ಮಾವಿನ ಮರಗಳಿದೆ. ಗ್ರಾಮಕ್ಕೆ ಅಟ್ಯಾಚ್ ಇದೆ. ಈ ಜಾಗಕ್ಕೆ 24 ಗಂಟೆ ಟೈಮ್ ಕರೆಂಟು, ವಾಟರ್ ಸಪ್ಲೈ ಸಿಕ್ಕುತ್ತೆ. ಒಂದೇ ಪ್ಲಾಟ್ ಆಗೈತೆ, ಸುತ್ತ ಫೆನ್ಸ್ ಆಗೈತೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಅಲ್ಗೂರಿಂದ 6 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮಳವಳ್ಳಿ ತಾಲೂಕು, ಅಲ್ಗೂರು ಹೋಬಳಿ ಸೇರಿದಂಥ ಪ್ರಾಪರ್ಟಿ ಇದು. ಪ್ಯೂರ್ ರೆಡ್ ಸಾಯಿಲ್ ಜಾಗ. 30 ಕುಂಟೆ RTC, 3 ಕುಂಟೆ ಖರಾಬ್ ಬರ್ತದೆ. ಜಾಗದಲ್ಲಿ 30 ಕುಂಟೆ RTC, 3 ಕುಂಟೆ ಖರಾಬ್ ಬರುತ್ತೆ. ಇದೇ ರಸ್ತೆ. ಅದು ಎದುರು ಕಾಣ್ತಾ ಇರೋದೇ ಗ್ರಾಮ. ಗ್ರಾಮ ದೊಡ್ಡ ಗ್ರಾಮ. ಪಂಚಾಯಿತಿ, ಹಾಸ್ಪಿಟಲ್ಲು, ಹೈಸ್ಕೂಲು ಎಲ್ಲ ವ್ಯವಸ್ಥೆ ಇರುವಂಥ ಗ್ರಾಮ. ಆ ಗ್ರಾಮಕ್ಕೆ ಅಟ್ಯಾಚ್ ಆದಂಗೆ 30 ಕುಂಟೆ ಜಾಗ ಇದು. ಒಂದು 150 ಅಡಿ ನಿಮಗೆ ರೋಡು ಸಿಗುತ್ತೆ. 30 ಕುಂಟೆ RTC, 3 ಕುಂಟೆ ಖರಾಬ್ ಬರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.